ನಂಬಿ ಬಂದ ಭಕ್ತರ ಸಕಲ ಕಷ್ಟವನ್ನು ದೂರ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿ ಮಾಡುವ ಕಲಿಯುಗದ ಕಾರಣಿಕ ದೈವ, ತುಳುನಾಡಿನ ನಗುಮುಖದ ದೈವ ಅಂತ ಕರೀತಾರೆ.
ಬೆಳಗ್ಗೆನೆ 2:30ಗೆ ಎದ್ದು ನಾವು ಹೊರಟಿದ್ದು ಮಂಗಳೂರಿನ ಕಡೆ. ಹಾಗೆ ಹೋಗ್ತಾ ತಿಂಡಿ ಮಾಡೋಣ ಅಂತ ಸಕಲೇಶ್ಪುರದ ಹತ್ರ ಒಂದು pit stop. Good morning guys from Sakleshpur. Actually ಒಂದು 3 ದಿವಸ ರಜಾ ಇತ್ತು ಅಂದ್ಬಿಟ್ಟು KSRTC ಹೆಸರು ನೋಡಿ ನಿಲ್ಸಿದ್ವಿ. ಆ್ಯಕ್ಚುಲಿ ಎಲ್ಲ KSRTCದವ್ರು ನಿಲ್ಲಿಸ್ತಾರೆ ಅಂದರೆ ಚೆನ್ನಾಗೇ ಇರುತ್ತೆ ಅಂದ್ಬಿಟ್ಟು. ಕಾರಲ್ಲಿ ಹಂಗೆ ಹೋಗ್ತಾ ರವಿ ಮಾಮನ್ ಸಾಂಗ್ಸ್ ಕೇಳ್ಕೊಂಡು ಆ ಮಳೆಯಲ್ಲಿ ಹೋಗ್ತಿದ್ರೆ ಆ ಒಂದು ಆನಂದನೇ ಬೇರೆ. ಯಾಕಂದರೆ ರವಿ ಮಾಮನ್ ಸಾಂಗಲ್ಲಿರೋ ಒಂದು ಗಮ್ಮತ್ತು ಯಾವ ಸಾಂಗಲ್ಲೂ ಬರಲ್ಲ. ಸೊ ಟ್ರಾವೆಲಿಂಗಿಗೆ ಅವ್ರ ಸಾಂಗ್ ತುಂಬ ಚೆನ್ನಾಗಿರುತ್ತೆ. ಜರಿ ನೋಡ್ತಾ ನಾನು ಸುಮ್ಮನೆ ಹಂಗೆ ಒಂದು ಸೆಲ್ಫಿ ತೊಗೊಂಡು ಮುಂದೆ ಹೋಗ್ತಾ ಇದ್ದರೆ ಮಳೆ ಸ್ವಲ್ಪ ಕಡಿಮೆ ಆಯಿತು. ಮಳೆ ಕಡಿಮೆ ಆಗಿ ಆಹಾ ಆ ಹಿಮ ನೋಡಿ ಗೋವಿಂದ ಹಿಂಗೆ ಅಂದ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ಗ್ರೀನರಿ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಮಂಗಳೂರಿಗೆ ತುಂಬ ಚೆನ್ನಾಗಿ ರೋಡ್ ಮಾಡಿದ್ದಾರೆ. ಕೆಲವೊಂದು ಹತ್ರ ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಸೊ ಎಲ್ಲ ಚೆನ್ನಾಗಾದರೆ ಇನ್ನು ಒಂದೆರಡು ವರ್ಷದಲ್ಲಿ ಮಂಗಳೂರವರೆಗೂ ಚೆನ್ನಾಗಾದರೆ ಧರ್ಮಸ್ಥಳಕ್ಕೂ ಸೂಪರ್ ರೋಡು. ಈಗ ಆ್ಯಕ್ಚುಲಿ ಒಂದು 5-6 ಅವರ್ ತಗೋತೀವಿ, ಆವಾಗ ಒಂದು 3-4 ಅವರಲ್ಲಿ ಹೋಗ್ಬೋದು. ಈ ಥರ ಜೀಪು ಮತ್ತು ಈ ಥರ ಅಟೋಸ್ ಎಲ್ಲ ನೋಡಿಕೊಂಡು ಮಂಗಳೂರಿಗೆ ರೀಚ್ ಆದ್ವಿ ನಾವು ಆ್ಯಕ್ಚುಲಿ. ಆ್ಯಕ್ಚುಲಿ ಬೆಂಗಳೂರು ಟು ಮಂಗಳೂರು ರೋಡಲ್ಲಿ ಒಂದು 10 ಕಿಲೋಮೀಟರ್ಸ್ ಮುಂಚೆನೆ ಕುತಾರ್ ಜಂಕ್ಷನ್ ಅಂತ ಇದೆ. ಅಲ್ಲೇ ಕೊರಗಜ್ಜ ದೇವಸ್ಥಾನ ಇರೋದು. ಕೊರಗಜ್ಜನ ಆದಿ ಸ್ಥಳಕ್ಕೆ ಬಂದು 2 ನಿಮಿಷ ಆಯಿತು. ಆಯಿತು, ಜಾಗ ಬಿಡ್ತೀನಿ ಹೋಗು ಅಂತೀರಪ್ಪ. ನಾವು ಅರ್ಸ್ಕೊಂಡಿರೋದು ನಿಜ ಆದಾಗ ಈ ಥರ ದೇವ್ರಿಗೆ ಒಂದು ಬಾಟ್ಲು ಮತ್ತು ಒಂದು ತಾಂಬೂಲ ಜೊತೆ ಚಕ್ಲಿ ಕೊಟ್ಟಾಗ ನಮ್ಮ ಒಂದು ಹರಕೆ ತೀರ್ತು ಅಂತ ಲೆಕ್ಕ. ನಾನೇನೋ ಒಂದು ಅಂದ್ಕೊಂಡಿದ್ದೆ ಒಂದು ವರ್ಷದ ಹಿಂದೆ, ಸೊ ಅದು ನಿಜ ಆಯಿತು. ಸೊ ದೇವ್ರಿಗೆ ಒಂದು ಗ್ರ್ಯಾಟಿಟ್ಯೂಡ್ ಥರ ಬಂದು ಇಲ್ಲಿ ಕೊಟ್ವಿ. ಸೊ ಇದರಿಂದ ಮನಸ್ಸಿಗೆ ತುಂಬ ಅಂದರೆ ತುಂಬ ನೆಮ್ಮದಿ ಕೊಡ್ತು. ನಾವು ದೇವ್ರು ನಮಗೇನಾದರೂ ಕೊಟ್ಟಾಗ ನಾವು ಅದಕ್ಕೆ ಕೊಡಬೇಕು ಅನ್ನೋ ಅಲ್ಲಿನ ಸಂಪ್ರದಾಯ ಆ್ಯಕ್ಚುಲಿ. ಕುತ್ತಾರಲ್ಲಿ ದೆಕ್ಕಾಡು ಅಂತಿದೆ, ಅಲ್ಲಿ ನೋಡಿಕೊಂಡು ಹೋಗೋಣ ಅಂತಾನೆ ಇದ್ದಿದ್ದು. ಬಟ್ ಇನ್ನೊಬ್ರು ಹೇಳಿದ್ರು ಇಲ್ಲಿ ಇನ್ನೊಂದು ಮೂಲ ಆದಿ ಸ್ಥಳ ಅಂತಿದೆ ಅಂತ.
ಅದೇ ರೀತಿ ಇಲ್ಲಿ ಕ್ಷೇತ್ರಪಾಲ ಕೊರಗಜ್ಜ, ಅದು ಮೂಲ ಜಾಗ ಅಮ್ಮಂದೆ. ದೈವಗಳಿಗೆ ಮೂಲ ಜಾಗ ಅಂತ ದೈವಗಳು ಸೆಮಿಗಾಡ್ಗಳು. ಅಂದ್ರೆ ಎಲ್ಲಿ ದೊಡ್ಡ ದೇವರು ಇರ್ತಾರೆ, ಈಗ ಶಿವ ಇರ್ಬೋದು ಅಥವಾ ಪಾರ್ವತಿ ಇದ್ದಾಗ ಅಲ್ಲಿ ಹೊರಗಡೆ ಕ್ಷೇತ್ರಪಾಲರಾಗಿ ನಿಲ್ತಾರೆ.
ನೋಡಿ ತುಂಬ ಖುಷಿ ಆಯ್ತು. ಆ್ಯಕ್ಚುಲಿ ನಾವು ನವರಾತ್ರಿ ಟೈಮಲ್ಲಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇನ್ಯಾಕೆ ತಡ ಮಾಡೋದು, ಅಮ್ಮನವ್ರ ದರ್ಶನ ಮಾಡ್ಬಿಡೋಣ ಬನ್ನಿ ಅಂತ ಎಲ್ಲರೂ ಕರ್ಕೊಂಡು ಹೊರಟೆ. ಫಸ್ಟ್ ಹೋಗಿದ್ದೆ ಆದಿಸ್ಥಳ ಶ್ರೀ ರಕ್ತೇಶ್ವರಿ ಅಮ್ಮನವರು. ಆ ದೇವರ ಒಂದು ಇದು ನೋಡಿದ ತಕ್ಷಣ ಆ ಒಂದು ಗೂಸ್ ಬಂಪ್ಸ್ ಅಂತ ಬಂತು. ನೀವೇ ನೋಡಿ.
ಆದಿಸ್ಥಳದಲ್ಲಿ ಆದಿರಕ್ತೇಶ್ವರಾಗಿ ನಿಂತವಳು. ಅವಳ ಮಣ್ಣಿಗೆ ಅಜ್ಜ 800 ವರ್ಷಗಳ ಹಿಂದೆ ಬಂದು ದೈವವಾಗಿ ನಿಂತದ್ದು. ಅವರು ಹುಟ್ಟಿದ್ದು ಬೆಳೆದದ್ದು 16ನೇ ವಯಸ್ಸಿಗೆ ಮಾಯಾದದ್ದೆಲ್ಲ ಕಾರ್ಕಳದಲ್ಲಿ, ಕಾಡಲ್ಲಿ. ಆದಿವಾಸಿ ಜನಾಂಗ ಕೊರಗರ ಅದು ಕೊರಗಜ್ಜ ಅಂದರೆ, ಕೊರಗ ಅಂದರೆ ಜಾತಿ ಸೂಚಕ ಪದ. ಈಗ ನಾವು ನೀವು ಹೇಗೆ ವಿಶ್ವಕರ್ಮ, ನಾನು ಹೇಗೆ ಗಾಣಿಗ, ಹಾಗೆ ಕೊರಗ ಅಂದರೆ ಮೊದಲ ಜಾತಿ, ಅವರು ಆದಿವಾಸಿಗಳು.
ಬೆರ್ಮರ್, ಏಳ್ವರ್ ಸಿರಿಗಳು ಮತ್ತು ಕುಮಾರ. ನಮ್ಮ ಕಾಂತಾರದ ರಿಷಬ್ ಶೆಟ್ಟಿ ಇದಾರಲ್ಲ, ಅವ್ರು ಮಾಡಿರೋ ಪಾತ್ರ ಬೆರ್ಮೆ ಕೂಡ ಇಲ್ಲಿಂದು ಮೂಲ ಅಂತ ಹೇಳ್ತಾರೆ.
ಅಂದರೆ ಯಾರೋ ಓಲ್ಡ್ ಮ್ಯಾನ್ ಅಥವಾ ಯಾರೋ ಸನ್ಯಾಸಿ ಅಲ್ಲ, ಅದೊಂದು ಶಿವನ ಗಣ. ಪಂಜುರ್ಲಿ ಹೇಗೆ ಗಣ, ಗುಳಿಗ ಹೇಗೆ ಗಣ, ಅದೇ ರೀತಿ ಕೊರಗಜ್ಜ ಕೂಡ ಒಂದು ಗಣ. ಕೊನೆಯ ಗಣ 1001ನೇ ಗಣ ಕೊರಗಜ್ಜ. ಹಾಗೆ 1001 ಗಣಗಳಿವೆ ಶಿವನಿಗೆ. ಆ 1001 ಗಣಗಳಲ್ಲಿ ಕೊರಗಜ್ಜ ಕಲಿಯುಗದ ಅಂತ್ಯಕಾಲದ ಶಕ್ತಿ ಅಂತ, ಅದಕ್ಕೆ ಅವ್ರದ್ದಿಷ್ಟು ವೈರಲ್ ಆಗ್ತದೆ. ಬೆರ್ಮರ್ ಅಂದರೆ ಮೋಸ್ಟ್ಲಿ ಕಾಂತಾರ ಸಿನಿಮಾದಲ್ಲಿ ಸೆಕೆಂಡ್ ಪಾರ್ಟ್ ಈಗ ಇರ್ಬೋದು. ಬೆರ್ಮ ಅಂತ ಒಂದು ವರ್ಡ್ ಸ್ಟಾರ್ಟ್ ಆಗಿದೆ. ಎಲ್ಲ ದೈವಗಳಿಗೆ ಮೂಲ ಬೇರು ಬೇರು ಯಾರು ಕೇಳಿದ್ರೆ ಬೆರ್ಮ.
ಆದಿಸ್ಥಳ ಸ್ವಾಮಿ ಕೊರಗಜ್ಜನ ಒಂದು ದರ್ಶನ ಆದಮೇಲೆ ಮನಸ್ಸಿಗೆ ಇನ್ನೂ ತೃಪ್ತಿ ಆಯಿತು. ಇಲ್ಲಿ ಸಹ ನೋಡ್ಬೋದು, ತಾಂಬೂಲ, ಡ್ರಿಂಕ್ಸ್ ಎಲ್ಲ ಇಟ್ಟಿದ್ದಾರೆ.
ಅವರನ್ನು ಹುಡ್ಕೊಂಡು ಬರ್ತಾರೆ. ಅದು ಶಿವ ಅವರಿಗೆ ಕೊಟ್ಟ ವರ. ಬಂದ ಭಕ್ತರ ಏದೇ ಕಷ್ಟ, ಏನೇ ಕಷ್ಟ, ಈ ಮಣ್ಣಲ್ಲಿ ಚಿಕ್ಕ ಕಾಲು ನೋವಿಂದ ಹಿಡಿದು ಫೋರ್ತ್ ಸ್ಟೇಜ್ ಕ್ಯಾನ್ಸರ್ವರೆಗೂ ಗುಣ ಮಾಡಿಕೊಡುವ ಶಕ್ತಿ ಕೊರಗಜ್ಜ. ಕೆಲಸ ಮಾಡೋದವರಾದರೂ ಅವರ ಅನುಗ್ರಹ ಇಲ್ಲಿಂದ ಬರಬೇಕು. ಅದಕ್ಕೆ ನಾವು ಇಲ್ಲಿ ಸ್ವಿಚ್ ಹಾಕಿದ್ರೆ ಮಾತ್ರ ಅಲ್ಲಿ ಲೈಟ್ ಉರಿಯುವುದು. ಫಸ್ಟಿಗೆ ಅಮ್ಮನ ಹತ್ರ ಹೋಗಿ ನಮ್ಮ ದುಃಖವನ್ನು ಹೇಳಬೇಕು. ಯಾಕಂದ್ರೆ ಅವಳ ಅನುಗ್ರಹ, ಅವಳ ಅಪ್ಪಣೆಯನ್ನು ಪಾಲಿಸುವುದು ಕೊರಗಜ್ಜ. ಕೆಲಸ ಒಂದು ಗುಡಿಸಲಲ್ಲಿ ಕೊಂಡೋಗಿ ಸಾಕಿದ್ದು ಈಡಿಗರು. ಈಡಿಗರು ಕೊಂಡೋಗಿ ಸಾಕಿರುವ ಮಗುವಾಗಿರುವ ಕಾರಣ ಅವರಿಗೆ ಡ್ರಿಂಕ್ಸ್ ಇಡುವ ಕ್ರಮವಲ್ಲ.
ಅನ್ನದಾನ ಮಾಡ್ತಿದ್ದಾರೆ. ಅದನ್ನು ನೋಡೋಂತೂ ಇನ್ನೂ ತುಂಬ ಖುಷಿ ಆಯಿತು. ಸಂತೃಪ್ತಿಯಾಗಿ ತಿಂದು ಈ ವಿಡಿಯೋ ಮಾಡ್ತಿರೋದು. ಆ ವಾಯ್ಸಲ್ಲೇ ಗೊತ್ತಾಗ್ತಿರ್ಬೇಕು ನಿಮಗೆ ಎಷ್ಟು ಸಂತೃಪ್ತಿ ಆಗಿದೆ ಅಂತ.
ಗುಳಿಗ ದೈವ ತುಂಬ ಉಗ್ರ ದೈವ ಅವನು. ಕಾಂತಾರ ನೋಡಿದ್ರೆ ಗೊತ್ತು, ಅವ್ನು ಅಲ್ಲೇ ಅಲ್ಲೇ ಹೋಗೋಣ. ತಪ್ಪು ಮಾಡಿದವರನ್ನು ದಂಡಿಸಲಿಕ್ಕಿರುವಂಥ ಶಕ್ತಿ. ಕೊರಗಜ್ಜ ಹಾಗಲ್ಲ, ಅವರು ಬಂದ ಭಕ್ತರ ನೋವನ್ನು, ಕಣ್ಣ ನೀರನ್ನು ಒರೆಸಿ ಅವರ ಕಷ್ಟವನ್ನು ದೂರ ಮಾಡಲಿಕ್ಕಿರುವ ಶಕ್ತಿ. ಮೂಲೆ ಮೂಲೆಯಿಂದ ಜನ ಹುಡ್ಕೊಂಡು ಹುಡ್ಕೊಂಡು ಬರ್ತಿದ್ದಾರೆ, ದುಬೈಯಿಂದ ಎಲ್ಲ ಬರ್ತಿದ್ದಾರೆ ಕೊರಗಜ್ಜ ಹುಡ್ಕೊಂಡು. ಅವರು ಅಂದ್ರೆ ಅಜ್ಜನ ಹತ್ರ ಬಂದು ತಮ್ಮ ದುಃಖ ಹೇಳಿದರೆ ಅದು ಅಷ್ಟು ಬೇಗ ರಿಸಲ್ಟ್ ಕೊಡ್ತಾರೆ ಕೊರಗಜ್ಜ. ಅದಕ್ಕೆ
ಮಂಗಳೂರಿನ ಸಿಟಿ ಹತ್ರಕ್ಕಿರುವಂಥ ಈ ದೇವಸ್ಥಾನದ ಇತಿಹಾಸ. ಅಣ್ಣಪ್ಪ ಸ್ವಾಮಿ ಇಲ್ಲಿಂದ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಯ ಲಿಂಗವನ್ನು ತೆಗೆದುಕೊಂಡು ಹೋದಂತೆ ವದಂತಿ. ಶ್ರೀ ಕ್ಷೇತ್ರ ಕದ್ರಿ ಮಂಜುನಾಥ ಸ್ವಾಮಿ, ಮಂಗಳೂರು.
ಆಂಜನೇಯನ್ಗೆ ಒಂದು ನಮಸ್ಕಾರ ಹಾಕ್ಕೊಂಡು, ನೀನು ಯಾಕೆ ಇಷ್ಟು ಕ್ಯೂಟ್ ಆಗಿದೀಯಾ ಹೇಳು ರಸಗುಲ್ಲ ಅಂತ ಹೇಳಿ ನೆಕ್ಸ್ಟ್ ಹೋಗಿದ್ದೆ. ಇಲ್ಲಿ ಒಂದು ಆಶ್ರಮ ಥರ ಇದೆ, ಕಾಲಭೈರವನದ ಒಂದು ಆಶ್ರಮ. ಅದನ್ನು ನೋಡಿಕೊಂಡು ವಾಪಸ್ ಬಂದ್ವಿ. ವಾಪಸ್ ಬರ್ತಾ ಇಲ್ಲಿ ಆ್ಯಕ್ಚುಲಿ ಕಾಶಿಯಿಂದ ಬರುತ್ತಂತೆ ನೀರು. ಸೊ ಅದರಿಂದ ಮುಖ ತೊಳ್ಕೊಂಡು ಸ್ವಲ್ಪ ನೀರು ಕುಡಿದು ಅದು ಒಂಥರ ರಿಫ್ರೆಶಿಂಗ್ ಆಗಿತ್ತು. ಆ್ಯಕ್ಚುಲಿ ತುಂಬ ಡಿವೈನ್ ಆಗಿತ್ತು. ಇಲ್ಲಿ 7 ಬಾವಿಗಳಿದಾವಂತೆ, ಲೈಕ್ ಕಲ್ಯಾಣಿ ಥರನೇ ಅಂದ್ಕೊಳ್ಳಿ, ಬಟ್ 7 ವಿಂಗಡಣೆ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಜನ ಓಡಾಡ್ಬೋದು, ಸುತ್ತ ಒಂಥರ ಪೀಸ್ಫುಲ್ಲಾಗಿತ್ತು. ಭಾರತ್ ಮಾತಾ ಕಿ ಜೈ ಅಂತ ಫ್ಲ್ಯಾಗ್ನ ನೋಡಿಕೊಂಡು ಮುಂದಕ್ಕೆ ಹೊರಟ್ವಿ. ಎಲ್ಲಿಗೆ? ಪಣಂಬೂರ್ ಬೀಚ್ಗೆ ಫಾರ್ ಸನ್ಸೆಟ್ ವ್ಯೂ. ತುಂಬ ದಿವಸ ಆದಮೇಲೆ ಫ್ಯಾಮಿಲಿ ಜೊತೆ ಈ ಥರ ಒಂದು ಪೀಸ್ಫುಲ್ ಪ್ಲೇಸ್ಗೆ ಹೋಗಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬೀಚ್ ಮುಗಿಸ್ಕೊಂಡು ನಾವು ನವರಾತ್ರಿ ಟೈಮಲ್ಲಿ ಮಂಗಳೂರು ದಸರಾ ನೋಡೋಕೆ ಬಂದ್ವಿ. ಮೈಸೂರು ಥರ ಇಲ್ಲಿ ಲೈಟಿಂಗ್ಸ್ ಹಾಕಿದ್ದಾರೆ, ಬಟ್ ಅಷ್ಟು ಯಥೇಚ್ಛವಾಗಿಲ್ಲ. ಬಟ್ ಇರೋದ್ರಲ್ಲಂತೂ ತುಂಬ ಚೆನ್ನಾಗಿದೆ. ನಾನು ಮೈಸೂರು ಲೈಟಿಂಗ್ಸ್ ನೋಡಿಲ್ಲ, ಇಲ್ಲಿ ನೋಡಿ ತುಂಬ ಖುಷಿ ಆಯಿತು. ಇಲ್ಲಿ ಆ್ಯಕ್ಚುಲಿ ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿ ಮಂಗಳೂರು ದಸರಾಗೆ ಫೇಮಸ್. ಇಲ್ಲಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದರು. ನಾವಿಲ್ಲಿ ಬ್ಯಾನರ್ಸ್ ಎಲ್ಲ ನೋಡ್ಕೊಂಡು ಸಖತ್ ಬ್ಯಾನರ್ಸ್ ಮಾಡಿದ್ದಾರೆ. ನಾನು ಒಂದು ವರ್ಷ ಹಿಂದೆ ಹೋದಾಗ ಎಲ್ಲ ಇಡೀ ರೋಡೆಲ್ಲ ಬ್ಯಾನರ್ ತುಂಬಿಸಿದ್ರು. ಈ ಸಲ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಬಟ್ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ನೋಡಿಕೊಂಡು ಮುಂದೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ.
ಜನ ಮರಳೋ ಜಾತ್ರೆ ಮರಳೋ ಅಂದಂಗೆ ನವರಾತ್ರಿ ಟೈಮ್ ಆಗಿರೋದ್ರಿಂದ ಕಾಲಿಡಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು. ಅದರಲ್ಲೂ ಒಂದು ಟೈಮ್ ಲ್ಯಾಪ್ಸ್ ಹಿಡಿದು ನಿಮ್ಗೆ ತೋರಿಸ್ತಾ ಇದ್ದೀನಿ.